ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಪ್ರಮುಖವಾಗಿ ಏನು ಇದು ಇತ್ತೀಚೆಗಷ್ಟೇ ಏನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ 100 ವರ್ಷಗಳನ್ನು ಪೂರೈಸಿದ ಹಿನ್ನೆಲೆಯಲ್ಲಿ ಹಿಂದೂ ಸಮಾಜೋತ್ಸವ ಅನ್ನುವ ಒಂದು ವಿನೂತನವಾದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗ್ತಾ ಇದೆ. ಈ ಒಂದು ಕಾರ್ಯಕ್ರಮದ ಕುರಿತಾಗಿ ಮಾತನಾಡಲು ನಮ್ಮ ಜೊತೆ ಕೊಪ್ಪ ತಾಲೂಕು ಬಂಟರ ಸಂಘದ ಅಧ್ಯಕ್ಷರು, ಹಿಂದೂ ರುದ್ರಭೂಮಿ ಕೊಪ್ಪ ಇದರ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರು, ಹಾಗೆಯೇ ಪೌರಗಣೇಶ ಸೇವಾ ಸಮಿತಿ ಕೊಪ್ಪ ಇದರ ಅಧ್ಯಕ್ಷರಾಗಿಯೂ ಕೂಡ ಸೇವೆ ಸಲ್ಲಿಸ್ತಾ, ಪ್ರಬೋಧಿನಿ ಗುರುಕುಲ ಚಿತ್ರಕೂಟ ಇದರ ಟ್ರಸ್ಟಿಯಾಗಿಯೂ ಕೂಡ ಸೇವೆ ಸಲ್ಲಿಸುವುದರ ಜೊತೆಯಲ್ಲಿ ಹಲವಾರು ರೀತಿಯಲ್ಲಿ ಸಾಮಾಜಿಕ ಧಾರ್ಮಿಕ ಸೇವೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವಂಥವರು. ಜೊತೆಗೆ ಕೊಪ್ಪ ತಾಲೂಕು ಏನು ಹಿಂದೂ ಸಮಾಜೋತ್ಸವ ಆಯೋಜನಾ ಸಮಿತಿಯ ಅಧ್ಯಕ್ಷರಾಗಿಯೂ ಕೂಡ ಕಳೆದ ಕೆಲವು 3-4 ತಿಂಗಳಿಂದ ನಿರಂತರವಾಗಿ ಒಂದು ಕಾರ್ಯಕ್ರಮಕ್ಕಾಗಿ ಶ್ರಮವನ್ನು ವಹಿಸುವುದರ ಜೊತೆಯಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಿರುವಂತಹ ಹಿಂದೂ ಸಮಾಜೋತ್ಸವ ಆಯೋಜನಾ ಸಮಿತಿಯ ಅತ್ಯಂತ ಯಶಸ್ವಿ ಅಧ್ಯಕ್ಷರು ಆಗಿರುವಂತಹ ಶ್ರೀಯುತ ಸುಬ್ರಹ್ಮಣ್ಯ ಶೆಟ್ಟಿ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಅತ್ಯಂತ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ.
ಸರ್, ಮೊದಲನೇದಾಗಿ ಕೊಪ್ಪ ತಾಲೂಕು ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮ ಆಯೋಜನಾ ಸಮಿತಿಯ ಅಧ್ಯಕ್ಷರಾಗಿದ್ದೀರಾ, ಎಷ್ಟು ಖುಷಿ ಇದೆ?
ತುಂಬ ಖುಷಿಯಾಗತ್ತೆ. ಇದು RSS 100ನೇ ವರ್ಷದ ಕಾರ್ಯಕ್ರಮದಲ್ಲಿ ಆ 100ನೇ ವರ್ಷದ ಅಧ್ಯಕ್ಷನಾಗಿ ನನ್ನನ್ನು ಮಾಡಿದ್ದು RSSನ ಎಲ್ಲ ಮುಖ್ಯಸ್ಥರಿಗೂ ಪ್ರಥಮವಾಗಿ ನಾನು ಅವರಿಗೆ ವಂದನೆಯನ್ನು ಸಲ್ಲಿಸ್ತೇನೆ.
ಓಕೆ ಸರ್, ಅದರ ಜೊತೆಯಲ್ಲಿ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮದ ಆಯೋಜನಾ ಸಮಿತಿಯ ಅಧ್ಯಕ್ಷರಾಗಿರುವಂಥದ್ದು ಒಂದು ಪ್ರಮುಖವಾದ ಒಂದು ಖುಷಿಯ ವಿಚಾರ. ಯಾಕಂದರೆ ಕೊಪ್ಪ ತಾಲೂಕಿನ ಅಧ್ಯಕ್ಷರಾಗಿ ನೀವು ಯಾವ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ತಯಾರಿಯನ್ನು ಮಾಡ್ತಾ ಇದ್ದೀರಾ?
ತಯಾರಿ ಅಂತ ಹೇಳಿದರೆ ನಮ್ಮ ತಯಾರಿ ಏನಿಲ್ಲ ಇದರಲ್ಲಿ. RSSನ ಏನು ಕಾರ್ಯಕರ್ತರು ಇದ್ದಾರೆ, ಮುಖ್ಯಸ್ಥರು ಇದ್ದಾರೆ, ಅವರೇ ಎಲ್ಲ ತಯಾರು ಮಾಡ್ತಾರೆ. ಅದರಲ್ಲಿ ನಾವು ಒಂದು ಹಿಂದೆಯಿಂದ ಒಂದು ಸಪೋರ್ಟ್ ಬಿಟ್ಟರೆ ಬೇರೆ ಏನೂ ಇಲ್ಲ. ಆದರೂ ಕೂಡ ನಮ್ಮನ್ನು ಸುಮಾರು 40 ದಿನದಿಂದ ಪ್ರತಿಯೊಂದು ಗ್ರಾಮ ಗ್ರಾಮಕ್ಕೂ ಕರ್ಕೊಂಡೋಗಿ ಬೈಠಕ್ ಮಾಡಿಸಿ RSSನ ಒಂದು ಶಿಸ್ತುಬದ್ಧ ಒಂದು ಕಾರ್ಯಕ್ರಮ ಇದೆ, ಏನಿದೆ ಹಿಂದೂ ಸಮಾವೇಶ, ಎಲ್ಲ ಪಕ್ಷವನ್ನು ಒಟ್ಟುಗೂಡಿಸಿ ಇದು ಎಲ್ಲ ಪಕ್ಷದ ಹಿಂದೂಗಳನ್ನು ಒಟ್ಟು ಮಾಡಿ ಇದೊಂದು ಸಮಾವೇಶ ಮಾಡ್ತಿರೋದ್ರೆ ಇದೊಂದು RSSನ ಒಂದು ದೊಡ್ಡ ಒಂದು ಸಾಧನೆ ಅಂತ ಹೇಳಬೇಕಾಗತ್ತೆ.
ಓಕೆ, ಆ ಜೊತೆಯಲ್ಲಿ ಆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ RSS 100 ವರ್ಷಗಳನ್ನು ಪೂರೈಸಿರುವಂಥದ್ದು.
ಹೌದು.
100 ವರ್ಷಗಳನ್ನು ಪೂರೈಸಿದ್ರೆ ಏನು ಹೇಳಕ್ಕೆ ಬಯಸ್ತೀರಾ?
ನಾನು ಮೂಲತಃ RSS ಅಲ್ಲ, ಆದರೆ ನಾನೊಬ್ಬ ಹಿಂದೂ.
ಓಕೆ ಓಕೆ
ನಾವು RSS ಅನ್ನೋ ಒಂದು ಒಳಗೆ ಈ ಕಾರ್ಯಕ್ರಮ ಮಾಡ್ತಿರೋದು ನಮಗೆ ತುಂಬ ಖುಷಿಯಾಗ್ತಾ ಇದೆ. ಮತ್ತು ಒಂದು ಶಿಸ್ತುಬದ್ಧವಾಗಿ ಈ ಪ್ರತಿ ಮನೆ ಮನೆಗೆ ಹೋಗುವಂಥ ವಿಷಯದಿರಲಿ, ಮತ್ತು ಅಲ್ಲಿ ನಡೆಯುತ್ತಿರುವ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಪಕ್ಷಾತೀತವಾಗಿ ಬಂದು ಕೂತು ನಮ್ಮ ಹಿಂದೂ ಉತ್ಸವವನ್ನು ಯಾವ ರೀತಿ ಮಾಡಬೇಕಂದ್ರೆ ಹಿಂದೂಗಳ ಹಬ್ಬ ರೀತಿಯಲ್ಲಿ ಮಾಡುವ ಅಂತೇಳಿ ಪಕ್ಷಾತೀತವಾಗಿ ದೊಡ್ಡ ದೊಡ್ಡ ನಮ್ಮ ಮುಖಂಡರು ಸಹಿತ, ಎಲ್ಲ ಪಕ್ಷದ ಮುಖಂಡರು ಸಹಿತ ಆ ಸಭೆಗೆ ಬರ್ತಿರೋದು ಏನೋ ಒಂದು ದೇಶದಲ್ಲಿ ಹಿಂದುತ್ವದ ಪರವಾಗಿ ಒಂದು ಎಲ್ಲ ಹಿಂದುತ್ವ ಪರವಾಗಿ ನಿಲ್ಲಬೇಕು, ಹಿಂದೂಗಳೆಲ್ಲ ಒಟ್ಟಾಗಬೇಕು ಒಂದು ಸೂಚನೆ ಸೂಚಿಸ್ತಾ ಇದೆ.
ಓಕೆ, ಸರ್, ಅದರ ಜೊತೆಯಲ್ಲಿ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮಕ್ಕೆ ನಿರಂತರವಾಗಿ ನೀವು ತಯಾರಿಯನ್ನು ಮಾಡ್ತಾ ಇದ್ದೀರಾ. ಹಾಗೆ ಕೊಪ್ಪ ತಾಲೂಕಿನಲ್ಲಿ ಒಟ್ಟು ಎಷ್ಟು ಕಡೆ ಕಾರ್ಯಕ್ರಮ ನಡೀತಾ ಇದೆ ಈಗ?
ಸುಮಾರು 15 ಕಡೆ ನಡೀತಾ ಇದೆ.
15, 16.
15ರಿಂದ 16 ಕಡೆ ನಡೀತಾ ಇದೆ.
ಓಕೆ ಓಕೆ 16 ಕಡೆ ನಡೀತಾ ಇದೆ.
16 ಕಡೆ ನಡೀತಾ ಇದೆ.
ಈಗಾಗಲೇ ಕಾರ್ಯಕ್ರಮಗಳು ಪ್ರಾರಂಭವಾಗಿರುವಂಥದ್ದು. ಈ ಒಂದು ಕಾರ್ಯಕ್ರಮಗಳಿಗೆ ಈಗ ಒಂದು ಕಾರ್ಯಕ್ರಮ ಅಂತ ಬಂದಾಗ ನೂರಾರು ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರ್ತಾರೆ. ಯಾವ ರೀತಿಯಾದ ತಯಾರಿ ಆಗಿರ್ಬೋದು, ಯಾವ ರೀತಿಯಾದ ಯೋಜನೆಗಳನ್ನ ಹಾಕೊಂಡಿದ್ದೀರಾ?
ತಯಾರಿ ಅಂದರೆ ಎಲ್ಲ ಮನೆ ಮನೆಗೂ ಹೋಗಿ ನಾವು ಇಂಥ ಕಾರ್ಯಕ್ರಮಗಳನ್ನು ಗ್ರಾಮದಲ್ಲಿ ಇಂಥ ಇಂಥ ಗ್ರಾಮಗಳಲ್ಲಿ ಮಾಡ್ತೀರಂತ ನಾವು ಹೋಗಿ ನಮ್ಮ ಏನು ಹಿಂದೂ ಕಾರ್ಯಕರ್ತರು ಮತ್ತು RSSನ ಮುಖ್ಯಸ್ಥರು ಹೋಗಿ ಮನೆ ಮನೆಗೆ ಹೋಗಿದ್ದಾರೆ.
ಹ್ಞೂ ಹ್ಞೂ
ಒಳ್ಳೆ ರೀತಿಯ ರೆಸ್ಪಾನ್ಸ್ ಸಿಗ್ತಾ ಇದೆ. ಮತ್ತು ನಾವು ಕರೆಯೋಕ್ಕಿಂತ ಮುಂಚೆ ನಮ್ಮ ಕಾರ್ಯಕ್ರಮ ಅನ್ನೋ ಒಂದು ಹಿಂದೂಗಳ ಭಾವನೆ ಬಂದಿದೆ. ಅವರೆಲ್ಲ ಸೇರಿ ನಾವು ಕಾರ್ಯಕ್ರಮ ನಾವು ಈ ಥರ ಮಾಡಬೇಕು, ಕಾರ್ಯಕ್ರಮ ಕೆಲವೊಮ್ಮೆ ದೀಪೋತ್ಸವ ಮಾಡಬೇಕು ಅಂತ ಹೇಳ್ತಾರೆ, ಕೆಲವರೆಲ್ಲ ಸತ್ಯನಾರಾಯಣ ಪೂಜೆ ಮಾಡಿ ನಾವೆಲ್ಲ ಒಟ್ಟಾಗುವ ಅಂಥೇಳಿ ಆ ಥರ ಕೆಲವೊಂದು ಕಾರ್ಯಕ್ರಮನು ಹಿಂದೂಗಳ ಮನೆಗೆ ಹೋದ ಹಿಂದೂಗಳ ಮಹಿಳೆಯರಿರ್ಬೋದು, ಮಹಿಳೆಯರು ಮತ್ತು ಕುಟುಂಬದವರು ನಮಗೆ ಸೂಚನೆ ಕೊಡ್ತಿದ್ದಾರೆ.
ಹ್ಞೂ ಕುಟುಂಬದವರು ಎಲ್ಲರೂ. ಹ್ಞೂ
ಅವರಂತೆ ನಾವು ಆ ಸೂಚನೆಯಿಂದ ಹಿಂದೂಗಳಿಂದಲೇ ಪಡ್ಕೊಂಡು ಅಲ್ಲೇ ಯಾವ ರೀತಿ ಕಾರ್ಯಕ್ರಮ ಮಾಡ್ಬೋದು ಅಂತ ಆ ರೀತಿ ಮಾಡ್ಕೊಂಡು ಹೋಗ್ತಾ ಇದ್ದೀರಿ.
ಓಕೆ. ಅದರ ಜೊತೆಯಲ್ಲಿ ಈ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮದ ಮೂಲಕ ಈ ಸಮಾಜಕ್ಕಾಗಿರ್ಬೋದು ಏನು ಮೆಸೇಜ್ನ ಕೊಡ್ತಾ ಇದ್ದೀರಾ?
ಮೆಸೇಜ್ ಅಂತೇಳಿದರೆ ನಾವು ಕೊಡುವಂಥ ಮೆಸೇಜ್ ಏನಿಲ್ಲ, ಎಲ್ಲ ಜನಾಂಗದವರು ಅನ್ಯ ಜನಾಂಗದವರು ಸಹಿತ ಒಟ್ಟಿದ್ದಾರೆ.
ಹ್ಞೂ
ನಾವು ಹಿಂದೂಗಳು ಬೇರೆ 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 ಅಂತ ಹೇಳಿ ಹೋಗೋದು ಬೇಡ, ನಾವೆಲ್ಲ ಒಟ್ಟಾಗಿ ದೇಶಕ್ಕೆ ಏನೇ ಕಷ್ಟ ಬರಲಿ ನಾವೆಲ್ಲ ಒಟ್ಟಾಗಿ ದೇಶದ ಪರವಾಗಿ ನಿಲ್ಲಬೇಕು ಹಿಂದೂಗಳು ಅನ್ನೋದೇ ಒಂದು ಸೂಚನೆ ಕೊಡ್ತಾ ಇದ್ದೀರಿ.
ಓಕೆ ಓಕೆ. ಅದೇ ರೀತಿಯಲ್ಲಿ ಈಗ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮದ ಅಂಗವಾಗಿ ನೀವು ಕೂಡ ಬೇರೆ ಬೇರೆ ಭಾಗಗಳಿಗೆ ವಿಸಿಟನ್ನು ಮಾಡಿದ್ರೆ ಆಹ್ವಾನವನ್ನು ನೀಡ್ತಾ ಇದ್ದೀರಾ. ಈ ಆಹ್ವಾನವನ್ನು ನೀಡಿದ ಸಂದರ್ಭದಲ್ಲಿ ಅಲ್ಲಿ ಯಾವ ರೀತಿಯಾದ ರೆಸ್ಪಾನ್ಸ್ ಸಿಗ್ತಾ ಇದೆ?
ತುಂಬ ಒಳ್ಳೆಯ ರೆಸ್ಪಾನ್ಸ್ ಸಿಗ್ತಾ ಇದೆ.
ಓಕೆ.
ಎಲ್ಲ ಕಡೆ ನಾವು ಹೋಗ್ತಾ ಇದ್ದೀರಿ, ಒಳ್ಳೆಯ ರೆಸ್ಪಾನ್ಸ್. ಮನೆ ಮನೆಯಲ್ಲೂ ನಮಗೆ ಯಾವ ರೀತಿ ರೆಸ್ಪಾನ್ಸ್ ಅಂದರೆ ಅದೊಂದು ಹಬ್ಬದ ವಾತಾವರಣ ಥರ ಮಾಡಿ ಅನ್ನೋ ರೆಸ್ಪಾನ್ಸ್ ಸಿಗ್ತಾ ಇದೆ.
ಹ್ಞೂ ಅಂದರೆ ರೆಸ್ಪಾನ್ಸ್ ಜೊತೆಯಲ್ಲಿ ಈ ಒಂದು ಕಾರ್ಯಕ್ರಮ ಅಂತ ಬಂದಾಗ ಎಲ್ಲರೂ ಕೂಡ ಒಟ್ಟುಗೂಡಬೇಕಾಗತ್ತೆ.
ಹೌದು ಹೌದು,
ಇಡೀ ಸಮಾಜ, ಇಡೀ ಸಮುದಾಯ ಒಟ್ಟುಗೂಡತ್ತೆ ಅನ್ನುವ ಒಂದು ಭರವಸೆ ಇದೆಯಾ?
ಖಂಡಿತ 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 ಭರವಸೆ ಇದೆ.
ಓಕೆ. ಹ್ಞೂ ಓಕೆ. ಅದರ ಜೊತೆಯಲ್ಲಿ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ 100 ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಮಾಡ್ತಾ ಇರುವಂಥದ್ದು. ಈ ಒಂದು ಕಾರ್ಯಕ್ರಮಕ್ಕೆ ಈಗ ಒಂದು ನೀವು ಅಧ್ಯಕ್ಷರಾಗಿರೋ ಹಿನ್ನೆಲೆ ಕೇಳ್ತಾ ಇದ್ದೀನಿ, ನೀವು ಪ್ರಾರಂಭಿಕ ಹಂತದಲ್ಲಿ ಮೀಟಿಂಗ್ಗಳಾದ ಸಂದರ್ಭದಲ್ಲಿ ಯಾವ ರೀತಿಯಾದ ತಯಾರಿಗಳು ಮಾಡಬೇಕು, ಹೇಗೆ ಒಂದು ಸಭೆಗಳಾಗ್ತಾ ಇತ್ತು?
ಪ್ರಾರಂಭದಲ್ಲಿ ನಾವು RSSನ ಕೆಲವು ಮುಖ್ಯಸ್ಥರು ನನ್ನ ಹತ್ರ ಬಂದುಬಿಟ್ಟು ನೀವು ಪಕ್ಷಾತೀತವಾಗಿ ಒಂದು ನಾವು ಹಿಂದೂ ಉತ್ಸವ, ಹಿಂದೂ ವಿಜಯೋತ್ಸವ ಮಾಡಬೇಕು ಅಂತ ತಯಾರು ಮಾಡಬೇಕಂತ ಹೇಳಿ ನನ್ನ ಹತ್ರ ಬಂದು ಕೇಳಿದವಾಗ ನಾನು ಇದೊಂದು RSS ಕಾರ್ಯಕ್ರಮ ಅಂತ ನನ್ನ ಭಾವನೆ.
ಓಕೆ. ಹ್ಞೂ ಹ್ಞೂ ಓಕೆ.
ಆದರೆ ನಾವು ಒಂದು ನಮ್ಮನ್ನು ಕರೆದಿದ್ದ ರೀತಿ ನೋಡಿದರೆ ಪಕ್ಷಾತೀತವಾಗಿಯೇ ನೀವು ಮಾಡಬೇಕು ಅನ್ನೋದು ಉದ್ದೇಶದಿಂದಿತ್ತು.
ಹ್ಞೂ
ಹಾಗೆ ಅದು ಮಾಡಿದಾಗ ಯಾರೂ ಸಹಿತ ಪಕ್ಷದ ಮುಖಂಡರುಗಳಾಗಲಿ ಇನ್ನೊಬ್ಬರಾಗಲಿ ಇರಲಿಲ್ಲ ನಮ್ಮ ಬೈಠಕಲ್ಲಿ.
ಹ್ಞೂ ಓಕೆ. ಹ್ಞೂ
ಎಲ್ಲ RSS ಕಾರ್ಯಕರ್ತರು, ಹಿಂದೂ ಸಮಾಜ ದೇವಸ್ಥಾನಗಳ ಮುಖ್ಯಸ್ಥರುಗಳೆಲ್ಲ ಸೇರಿಬಿಟ್ಟು ಈ ಉತ್ಸವ ಮಾಡುವ ಅಂತ ಹೇಳಿದಾಗ ತುಂಬ ಖುಷಿಯಾಯಿತು ನಮಗೆ.
ಹ್ಞೂ ಓಕೆ.
ಹಾಗಾಗಿ ನಾವು ಸಹಿತ ಇದರ ಅಧ್ಯಕ್ಷತೆಯನ್ನು ಕೊಟ್ಟಿದ್ದೇ ನನ್ನ ಒಂದು ಈ ಜನ್ಮದ ಒಂದು ಪುಣ್ಯ. ಯಾಕಂದರೆ RSS 100ನೇ ವರ್ಷದ ಒಂದು ಕಾರ್ಯಕ್ರಮದಲ್ಲಿ ಇಂಥ ದೊಡ್ಡ ಕಾರ್ಯಕ್ರಮದಲ್ಲಿ ಆಗುವಂಥ ದೊಡ್ಡ 100ಕ್ಕೆ ಒಬ್ರಿಗೆ ಸಿಗತ್ತೆ, ಅದು ನಂಗೆ ಸಿಕ್ಕಿದೆ ಅಂತ ನಾನು ಹೇಳ್ತೀನಿ.
ಹ್ಞೂ ಹೌದು. ಓಕೆ ಓಕೆ. ಅದೇ ರೀತಿಯಲ್ಲಿ ಕೊಪ್ಪದಲ್ಲಿ ಕೂಡ ಒಂದು ಬೃಹತ್ತಾದ ಕಾರ್ಯಕ್ರಮ ನಡೀತಿರುವಂಥದ್ದು, 4,000 ರಿಂದ 5,000 ಜನ ಸೇರುವ ಒಂದು ಭರವಸೆ ಕೂಡ ಇರುವಂಥದ್ದು.
ಹೌದು,
ಈ ಒಂದು ಕಾರ್ಯಕ್ರಮ ಇನ್ನು ಕೊಪ್ಪದ ಏನು ಕ್ಲಾಸಿಕ್ ಮೈದಾನದ ಆವರಣದಲ್ಲಿ ಏನು ಕಾರ್ಯಕ್ರಮ ಇರ್ತದೆ, ಈ ಒಂದು ಕಾರ್ಯಕ್ರಮದ ಕುರಿತಾಗಿ ಏನು ಹೇಳ್ತೀರಾ?
ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ದೀಪೋತ್ಸವ ಮಾಡಬೇಕಂತ ನಾವು ಅಂದ್ಕೊಂಡಿದ್ದೀರಿ.
ಓಕೆ.
ಎಲ್ಲಿ ನಮ್ಮ ಅಂಬಡಿ ಭಾಗದಿಂದ ಒಂದು 500-600 ಜನ ದೀಪ ಹಚ್ಕೊಂಡು ಬರ್ತಾರೆ.
ಹ್ಞೂ ಓಕೆ.
ಹಾಗೆ ಗುಣವಂತಿ ಭಾಗದಿಂದನೂ ಬರ್ತಾರೆ, ಕೆಸ್ವೆ ಭಾಗದಿಂದನೂ ಬರ್ತಾರೆ, ನಮ್ಮ ರಾಘವೇಂದ್ರ ನಗರ ಭಾಗದಿಂದ ಬರ್ತಾರೆ, ಜೋಗಿಸಾರ ಭಾಗದಿಂದನೂ ಬರ್ತಾರೆ.
ಓಕೆ. ಹ್ಞೂ
ಸುಮಾರು 5,000 ಜನ ಸೇರುವಂಥ ಒಂದು ಹಿಂದೂ ವಿಜಯೋತ್ಸವ ನಡೀತಾ ಇದೆ.
ಓಕೆ.
ಈ ಕಾರ್ಯಕ್ರಮದಲ್ಲಿ ಹೇಳಬೇಕಂತ ಹೇಳಿದರೆ ಇದೊಂದು ಮಹತ್ವವಾದ ಒಂದು ಕಾರ್ಯಕ್ರಮ. ಈ ಇಷ್ಟೊಂದು ಜನವನ್ನು ಸೇರ್ತಿದ್ದಾರೆ, ಪಕ್ಷಾತೀತವಾಗಿ ಹಿಂದೂಗಳು ಬರ್ತಿದ್ದಾರೆ ಅಂತ ಹೇಳಿದರೆ ಅದೊಂದು ಒಂದು ಒಳ್ಳೆಯ ವಾತಾವರಣ ಹಿಂದೂಗಳಿಗೆ ಅಂತ ಹೇಳಕ್ಕೆ ಬಯಸ್ತೇನೆ.
ಅಂದರೆ ವೈಯಕ್ತಿಕವಾಗಿ ಈಗ ನೀವು ಇದರ ಅಧ್ಯಕ್ಷರಾಗಿರುವಂಥದ್ದು, ಇಡೀ ಕೊಪ್ಪ ತಾಲೂಕಿನ ಸುತ್ತಮುತ್ತ 5-6 ಗ್ರಾಮ ಪಂಚಾಯತಿ ವ್ಯಾಪ್ತಿ ಎಲ್ಲರೂ ಕೂಡ ಇದಕ್ಕೆ ಬರ್ತಾ ಇರುವಂಥದ್ದು, ಇಷ್ಟೊಂದು ಜನ ಕೂಡ ಸೇರ್ತಾ ಇದ್ದಾರೆ, ಎಲ್ಲ ಕೂಡ ಅದ್ಧೂರಿಯಾಗಿ ಕಾರ್ಯಕ್ರಮ ಕೂಡ ನಡೀತಾ ಇರುವಂಥದ್ದು, ದೀಪೋತ್ಸವ ನಡೀತಾ ಇದೆ, ಬೇರೆ ಬೇರೆ ಭಾಗದಿಂದಲೂ ಕೂಡ ಜನ ಬರ್ತಾ ಇದ್ದಾರೆ. ಒಬ್ಬರು ವೈಯಕ್ತಿಕವಾಗಿ ಅಧ್ಯಕ್ಷರಾಗಿ ನಿಮ್ಗೆ ಎಷ್ಟು ಖುಷಿ ಇದೆ?
ನಂಗೆ ತುಂಬ ಖುಷಿ ಇದೆ, ತುಂಬ ಖುಷಿ ಇದೆ. ಯಾಕಂದರೆ ಈ ಒಂದು ಅಧ್ಯಕ್ಷ ಆಗಿರೋದೇ ಒಂದು ನನ್ನ ಹೇಳ್ದಂಗೆ ಇದೊಂದು ನನ್ನ ಪುಣ್ಯ.
ಯಾಕಂದರೆ ಎಲ್ಲರಿಗೂ ಕೂಡ ಇಂಥ ಅವಕಾಶ ಸಿಗಲ್ಲ, ಅಪರೂಪ.
ಯಾರಿಗೂ ಹೌದು ಹೌದು, ಖಂಡಿತವಾಗಿ ನಮಗಿಂತ ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳು ಇಲ್ಲಿ ಇದ್ದಾರೆ.
ಎಸ್, ಹೌದು. ಹ್ಞೂ
ಅದರಲ್ಲಿ ನನ್ನನ್ನು ಹುಡುಕಿ ಅಧ್ಯಕ್ಷ ಆಗಬೇಕಂದಿದ್ದು ಇದು ನನಗೆ ತುಂಬ ಖುಷಿ ತಂದಿದೆ ಇದು.
ಓಕೆ. ಈಗ ಸುಬ್ರಹ್ಮಣ್ಯ ಶೆಟ್ಟಿಯವರು ಯಾವ್ದಾದ್ರು ಒಂದು ಕಾರ್ಯಕ್ರಮಕ್ಕೆ ಕೈ ಹಾಕಿದ್ರೆ ಅದು ಸಕ್ಸಸ್ ಗ್ಯಾರಂಟಿ ಅನ್ನೋದು ವೈಯಕ್ತಿಕವಾಗಿ ನಾನು ನೋಡಿರುವಂಥ ಒಂದು ಘಟನೆ. ಹಲವಾರು ಘಟನೆಗಳು ನೋಡಿದ್ರೆ ಅದು ನೀವು ಪೌರ ಗಣೇಶ ಸಮಿತಿ ಆಗಿರ್ಬೋದು, ಅಥವಾ ಹಿಂದೂ ರುದ್ರ ಭೂಮಿಚರ್ ಆಗಿರ್ಬೋದು, ಬಂಟ್ರು ಭವನ ಆಗಿರ್ಬೋದು, ಯಾವುದೇ ಒಂದು ಕಾರ್ಯಕ್ರಮವನ್ನು ಸುಬ್ರಹ್ಮಣ್ಯ ಶೆಟ್ಟಿಯವರು ಕೈಗೆ ಎತ್ಕೊಂಡ್ರೆ ಅದು 100% ಸಕ್ಸಸ್ ಅಂತ. ಹಾಗೆ ಈ ಕಾರ್ಯಕ್ರಮವು ಕೂಡ 100ಕ್ಕೆ 100 ಸಕ್ಸಸ್ ಆಗುವ ಭರವಸೆ ಇದೆಯಾ?
ಖಂಡಿತವಾಗಿಯೂ ಸಕ್ಸಸ್ ಆಗುತ್ತೆ. ಯಾವತ್ತು ನಾನು ಅಂತ ಹೋದರೆ ಅದು ಸಕ್ಸಸ್ ಆಗಲ್ಲ.
ಎಸ್.
ನಾವು ಹಾಗೆ ನಮ್ಮ ಇಡೀ ತಂಡದವರು ಕೆಲಸ ಮಾಡ್ತಿರೋದ್ರಿಂದ ನಾವು ಅಂತ ಹೋದರೆ ಅದೇ ಕಾರ್ಯಕ್ರಮವಾದರೂ ಸಕ್ಸಸ್ ಆಗತ್ತೆ.
ಹ್ಞೂ ಓಕೆ.
ಹಾಗೆ ಎಲ್ಲ RSS ಮುಖಂಡರು ಇರ್ಬೋದು, ಎಲ್ಲ ದೇವಸ್ಥಾನದ ಮುಖಂಡರುಗಳಿರ್ಬೋದು, ಹಿಂದೂಗಳು ಎಲ್ಲ ಆಟೋ ಡ್ರೈವರ್ಸು ಪ್ರತಿಯೊಬ್ಬರೂ ನಮಗೆ ಸಹಕಾರ ಮಾಡ್ತಿದ್ದಾರೆ.
ಓಕೆ
ಹಾಗಾಗಿ ಇದೊಂದು ದೊಡ್ಡ ಹಬ್ಬದ ವಾತಾವರಣ ಆಗ್ಬೋದು ಅಂತ ನನಗೇನೋ ಅನಿಸ್ತಾ ಇದೆ.
ಓಕೆ. ಅಂದರೆ ಈ ಒಂದು ಬೃಹತ್ತಾದ ಒಂದು ಕಾರ್ಯಕ್ರಮಕ್ಕೆ ನೀವು ಅಧ್ಯಕ್ಷರಾಗಿದ್ದೀರಾ. ಈ ಸಂದರ್ಭದಲ್ಲಿ ಈಗ ಬೇರೆ ಬೇರೆ ಭಾಗದಲ್ಲೂ ಕೂಡ ತಾಲೂಕಲ್ಲಿ ನಡೀತಾ ಇದೆ, ಹರಿಹರಪುರ ಹೋಬಳಿ, ಮೇಗುಂದ ಹೋಬಳಿ, ಕೊಪ್ಪ ಎಲ್ಲ ಕಡೆ ನಡೀತಿದೆ.
ಹೌದು,
ಎಲ್ಲ ಕಡೆ ಈ ಒಂದು ಕಾರ್ಯಕ್ರಮಗಳಿಗೆ ಯಾವ ರೀತಿಯಾದ ತಯಾರಿಗಳಾಗಿದ್ದಾವೆ ಈಗ?
ಆ ಭಾಗದ ಏನು ಮುಖಂಡರುಗಳಿದ್ದಾರೆ, ಹಿಂದೂ ಮುಖಂಡರುಗಳಿರ್ಬೋದು, ಕಾರ್ಯಕರ್ತರು ಇರ್ಬೋದು, ಅವರೆಲ್ಲ ತಯಾರಿಗಳು ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ತುಂಬ ಒಂದೊಂದು ಭಾಗದಲ್ಲಿ ಒಂದೊಂದು ರೀತಿಯಲ್ಲಿ ತಯಾರು ಮಾಡ್ತಿದ್ದಾರೆ. ನಮ್ಮ ಭಾಗದಲ್ಲಿ ಕೊಪ್ಪದ ಟೌನಲ್ಲಿ ಪ್ರಥಮವಾಗಿ ಗೋಪೂಜೆ ಮಾಡಿ ಆಮೇಲೆ ವಿಜಯೋತ್ಸವ ಮಾಡ್ಬೇಕನ್ಸಿರಿ.
ಹ್ಞೂ
ಕೆಲವೊಮ್ಮೆ ಪೂಜೆ ಮಾಡ್ತಾರೆ, ಕೆಲವು ದೀಪೋತ್ಸವ ಮಾಡಿ ಮಾಡ್ತಿದ್ದಾರೆ.
ಓಕೆ. ಹ್ಞೂ
ಆ ಭಾಗದ ಮುಖಂಡರುಗಳಿಗೆ ನಾವು ಅದನ್ನು ಬಿಟ್ಟಿದ್ದೀರಿ.
ಓಕೆ.
ಎಲ್ಲೂ ಒತ್ತಡ ಇಲ್ಲದೆ ಫ್ರೀಯಾಗಿ ಎಲ್ಲಿ ಏನು ಮಾಡಬೇಕು ವಿಜಯೋತ್ಸವನೋ ಆ ಥರ ಮಾಡ್ತಾ ಇದ್ದೀರಿ.
ಹ್ಞೂ ಓಕೆ. ಅದರ ಜೊತೆಯಲ್ಲಿಯೇ ಈಗ ಕೊಟ್ಟು 16, 15, 16 ಕಡೆ ಕೊಪ್ಪದಲ್ಲಿ ಕಾರ್ಯಕ್ರಮಗಳಾಗ್ತಾ ಇದೆ.
ಹೌದು,
ಈ ಸಂದರ್ಭದಲ್ಲಿ ಹಿಂದೂ ಸಮುದಾಯದವರಿಗೂ ಹಿಂದೂ ಬಾಂಧವರಿಗಾಗಿರ್ಬೋದು, ಈ ಒಂದು ಕಾರ್ಯಕ್ರಮಕ್ಕೆ ಒಬ್ಬ ತಾಲೂಕಿನ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮದ ಆಯೋಜನಾ ಸಮಿತಿ ಅಧ್ಯಕ್ಷರಾಗಿ ಯಾವ ರೀತಿ ಅವರಿಗೆ ಆಹ್ವಾನವನ್ನು ಮಾಡ್ತೀರಾ?
ನಾನು ಆಹ್ವಾನ ಮಾಡೋದಂತ ಹೇಳಿದರೆ ಅವರಿಗೆಲ್ಲರೂ ಒಟ್ಟು ಸೇರಿ, ಎಲ್ಲ ಪಕ್ಷಾತೀತವಾಗಿ ನಾವೆಲ್ಲ ಒಟ್ಟು ಸೇರಿ ಏನಪ್ಪ ಎಲ್ಲ ಈಗ ತಮಗೆ ಗೊತ್ತಿದ್ದಂಗೆ ಒಂದೊಂದು ಪಕ್ಷ 3 ಪಕ್ಷಗಳಿದೆ, ಎಲ್ಲ ಪಕ್ಷದವ್ರು ಅಲ್ಲಿ ಹೋಗ್ಬೇಡಿ ಇಲ್ಲಿ ಹೋಗ್ಬೇಡಿ ಅನ್ನೋದು ಒಂದು ಇದ್ದೇ ಇರುತ್ತೆ.
ಹ್ಞೂ ಹೌದು, ಕರೆಕ್ಟ್,
ನಾವು ರಾಜಕಾರಣವಾಗಿ ಹೇಳಿದ್ದಾರೆ.
ಹೌದು.
ಆದರೆ ಈ RSS ಅನ್ನೋ ಏನು ಇದೆ ಅದು ಎಲ್ಲ ಪಕ್ಷದವರಿಗೂ ಮುಖಂಡರುಗಳಿಗೂ ಏನು ಇನ್ವೈಟ್ ಮಾಡಿದ್ದಾರೆ.
ಹ್ಞೂ
ಮನೆ ಮನೆಗೆ ಹೋಗಿ ಕರಪತ್ರ ಕೊಟ್ಟು ಹಿಂದೂ ಉತ್ಸವ ಮಾಡ್ತೀರಿ ಅಂತ ಹೇಳಿದರೆ ಒಂದು ಶಕ್ತಿ ಅಂತ ಒಂದಿದೆ.
ಹ್ಞೂ ಹ್ಞೂ ಎಸ್
ಎಲ್ಲ ಪಕ್ಷದ ಹಿಂದೂಗಳಿಗೆ ಒಂದು ಕರೆಸಿ ವೇದಿಕೆಯಲ್ಲಿ ಕೂರಿಸ್ತಾರೆ ಅಂದರೆ ಒಂದು ಅದೊಂದಿದ್ದರೆ ಅದು RSS ಒಂದೇ. ಅದು ಎಲ್ಲ ಹಿಂದೂಗಳ ಪರವಾಗಿ ನಿಂತಿದೆ ಬಿಟ್ಟರೆ ಯಾವ ಪಕ್ಷಾತೀತವಾಗಿ ಕರೆಸಿ ಒಂದು ವೇದಿಕೆ ಮಾಡಿದೆ.
ಎಸ್ ಎಸ್.
ಅವರು ಮುಂದೆ ನಿಂತು ಮಾಡ್ತೋದ್ರಿಂದ ನಾವು ಒಂದು ಅಧ್ಯಕ್ಷನಾಗಿ ನಂದೇನು ಕರ್ತವ್ಯ ಉಂಟು ಅಲ್ಲಿ ಮಾಡ್ತೀನಿ ಅಷ್ಟೇ, ಬಿಟ್ಟರೆ ಬೇರೆ ಎಲ್ಲ RSS ಮಾಡ್ತಾ ಇರೋದು ಕೆಲಸ.
ಓಕೆ. ಈಗ RSS ಅಲ್ಲಿ ನೀವು ಹಿಂದೆ ಇರಲಿಲ್ಲ, ಆದರೆ ಈಗ ನೀವು RSS ಜೊತೆ ಉತ್ತಮವಾದ ಬಾಂಧವ್ಯವನ್ನು ಹೊಂದಿದ್ದೀರಾ.
ಹೌದು,
RSS ಹಾಗೂ ಸುಬ್ರಹ್ಮಣ್ಯ ಶೆಟ್ಟಿಯವರ ನಡುವಿನ ಒಂದು ಬಾಂಧವ್ಯ ಯಾವ ರೀತಿ ಇದೆ ಈಗ?
ನಾವು RSS ಒಟ್ಟಿಗೆ ಇಲ್ದಿದ್ರು RSS ತತ್ವ ಸಿದ್ಧಾಂತವನ್ನು ನಾವು ತುಂಬ ಹತ್ತಿರವಾಗಿ ನೋಡ್ತಿದ್ದೀರಿ.
ಓಕೆ. ಹ್ಞೂ
ಹಿಂದೆ ನಾವು RSS ಬೈಠಕ್ಕಿಗೂ ಹೋಗಿದ್ದೆ, ನನ್ನ ನೆನಪಿನ ಪ್ರಕಾರ ಸಣ್ಣದಲ್ಲಿ ಹೋಗಿದ್ದೆ.
ಓಕೆ. ಹ್ಞೂ
ಅದು ಇತ್ತೀಚಿನ ದಿನಗಳಲ್ಲಿ ನಾವು ಒಂದು ಗುರುಕುಲದ ಟ್ರಸ್ಟಿಯಾಗಿ ಹೋದಾಗ ಸುಮಾರು 2 ವರ್ಷದ ಸಂಬಂಧಗಳು RSSನ ಆಗು ಹೋಗುಗಳನ್ನು ನೋಡ್ತಾ ಇದ್ದೆ.
ಓಕೆ. ಹ್ಞೂ ಓಕೆ.
ಒಂದು ಶಿಸ್ತುಬದ್ಧವಾಗಿ ಎಲ್ಲ ಕೆಲಸಗಳನ್ನು ಮಾಡ್ತಾರೆ.
ಹ್ಞೂ
ಹಾಗಾಗಿ ಅವ್ರು ಏನೇ ಒಂದು ಕಾರ್ಯಕ್ರಮ ಮಾಡಿದರು ಅದೊಂದು ಶಿಸ್ತುಬದ್ಧವಾಗಿ ಟೈಮಿಂಗ್ಸ್ ಇರ್ಬೋದು. 6:30ಗೆ ಸ್ಟಾರ್ಟ್ ಆಗುತ್ತೆ ಅಂದರೆ 9 ಗಂಟೆ ಕ್ಲೋಸ್ ಆಗಿರುತ್ತೆ, 9:15 ಆಗಲ್ಲ ಅಲ್ಲಿ
ಕರೆಕ್ಟ್. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತ ಬಂದಾಗ ಟೈಮಿಂಗ್ಸ್ ವಿಚಾರ ಮತ್ತು ಶಿಸ್ತು.
ಟೈಮಿಂಗ್ಸು. ಶಿಸ್ತು ಅಷ್ಟೇ.
ಎಸ್. ಓಕೆ. ಸುಬ್ರಹ್ಮಣ್ಯ ಶೆಟ್ಟಿ ಅವರೇ, ಕೊನೆಯದಾಗಿ ಆ ಹಿಂದೂ ಸಮಾಜೋತ್ಸವ ಅನ್ನುವ ಅದ್ಧೂರಿಯಾದ ಕಾರ್ಯಕ್ರಮವನ್ನು ಈಗ ನೀವು ಮಾಡ್ತಾ ಇದ್ದೀರಾ. ಒಟ್ಟು ಕೊಪ್ಪ ತಾಲೂಕಿನ 3 ಹೋಬಳಿಗಳಲ್ಲೂ ಕೂಡ 15, 16 ಕಾರ್ಯಕ್ರಮಗಳಾಗ್ತಾ ಇದೆ. ಈ ಒಂದು ಕಾರ್ಯಕ್ರಮಗಳ ಕುರಿತಾಗಿ ಕೊನೆಯದಾಗಿ ಏನು ಹೇಳಕ್ಕೆ ಬಯಸ್ತೀರಾ?
ಸುಮಾರು 16 ಕಡೆ ಹಿಂದೂ ಉತ್ಸವ ನಡೀತಾ ಇದೆ. ಈ ಉತ್ಸವಕ್ಕೆ ಎಲ್ಲರೂ ಭಾಗವಹಿಸಬೇಕು. ಪಕ್ಷಾತೀತವಾಗಿ ಯಾವುದೇ ಪಕ್ಷದಲ್ಲಿ ಇರಲಿ, ಹಿಂದೂಗಳು ನಾವೆಲ್ಲ ಒಟ್ಟು ಅನ್ನೋದು ತೋರಿಸಿ ಅದನ್ನು ಒಟ್ಟಾಗಿ ನಾವು ಈ ಉತ್ಸವವನ್ನು ಮಾಡುವ ಅಂತ ನಿಮ್ಮಲ್ಲಿ ಕಳೆಕಳೆಯಾಗಿ ಬೇಡ್ತೇನೆ.
ಸುಬ್ರಹ್ಮಣ್ಯ ಶೆಟ್ಟಿಯವರೇ, ಇದುವರೆಗೂ ಈ ಒಂದು ಸಂದರ್ಶನ ಭಾಗವಹಿಸಿ ಹಿಂದೂ ಸಮಾಜೋತ್ಸವ ಆಯೋಜನಾ ಸಮಿತಿ ಅಧ್ಯಕ್ಷರಾಗಿ ನೀವು ಯಾವ ರೀತಿಯಾಗಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇದ್ದೀರಾ, ಕಾರ್ಯಕ್ರಮದ ತಯಾರಿ ಆಗಿರ್ಬೋದು, ಕೊಪ್ಪ ತಾಲೂಕಿನ 16 ಕಡೆಯಲ್ಲಿ ಯಾವ ರೀತಿಯಾಗಿ ತಯಾರಿ ಆಗ್ತಾ ಇದೆ, ಜೊತೆಗೆ ಯಾವ ರೀತಿಯಾಗಿ ಇಲ್ಲಿನ ಹಿಂದೂ ಸಮಾಜದ ಬಾಂಧವರು ಯಾವ ರೀತಿಯಾಗಿ ಸ್ಪಂದನೆಯನ್ನು ನೀಡ್ತಾ ಇದ್ದಾರೆ, ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕೊಪ್ಪ ತಾಲೂಕು ಹಿಂದೂ ಸಮಾಜೋತ್ಸವ ಆಯೋಜನಾ ಸಮಿತಿಯ ಅಧ್ಯಕ್ಷರಾಗಿರುವಂಥ ಶ್ರೀಯುತ ಸುಬ್ರಹ್ಮಣ್ಯ ಶೆಟ್ಟಿ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.